ಏನ ಹೆಜ್ಜೆ ಕಣ್ಣಿಗೆ ಕಾಣಲಿಲ್ಲ ಬಂಗಾರದ ಗೆಜ್ಜೆ. ಪ್ರೇಮ ಗಿಮ ಜಾನಿದು ಎಲ್ಲ ಮಾಯ ಹೋ. ಓ, ಅಕ್ಕನ ಮಗಳ ಅಕ್ಕನ ಯಾರನ್ನ ಕಾಲೇಜಿಂದ ಈಗ ಬಂದೆ ಯಾರನ್ನ?
ಈಗ ಸ್ವಲ್ಪ ಹೊತ್ತಾಯ್ತು ಮಾವ ಬಂದು.
ಹಾ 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 ಹಾ, ಅವಸರ ಮಾಡಬೇಡ ರನ್ನ. ಯಾಕೆ ಈ ಮಾವನೊಂದಿಗೆ ಎರಡು ಮಾತನಾಡುವಷ್ಟು ಪುರುಸೊತ್ತಿಲ್ಲವೇ ನಿನಗೆ? ನೋಡು, ಯಾಕೆ ನಾನೊಬ್ಬ ಕುಡುಕ ಅಂತ ತಾತ್ಸಾರವೇ? ಅಥವಾ ಓ ನಾನು ನಿನ್ನ ಕಣ್ಣಿಗೆ ಮಾನವನಾಗಿ ಕಾಣದೆ ದಾನವನಾಗಿ ಕಾಣುತ್ತಿರುವೆ?
ಛೇ ಛೇ, ಹಾಗೇನಿಲ್ಲ ಮಾವ, ಓದ್ಕೊಳ್ಳೋದು ತುಂಬಾ ಇದೆ. ಓದ್ಕೊಂಡಿಲ್ಲ ಅಂದ್ರೆ ದೊಡ್ಡ ಮಾವ ಬೈತಾರಲ್ವಾ?
ಓ, ದೊಡ್ಡ ಮಾವನವರು. ಹಾ ಹಾ, ಈಗೆಲ್ಲಿದ್ದಾರೋ ಪುಣ್ಯಾತ್ಮರು?
ಅಕ್ಕ ಮತ್ತೆ ಮಾವ ಇಬ್ರು ಮಾರ್ಕೆಟ್ ಹೋಗಿದ್ದಾರೆ, ಬರೋಕೆ ಸಂಜೆ ಆಗುತ್ತೆ ಅಂದ್ರು ಮಾವ.
ಹಾಗೂ ಅಂದರೆ ನಿನಗೆ ಆ ದೊಡ್ಡ ಮಾವನ ಮೇಲಿರುವಷ್ಟು ಭಯ, ಭಕ್ತಿ, ಪ್ರೀತಿ, ಗೌರವ, ಮರ್ಯಾದೆ ಯಾವುದು ಈ ಚಿಕ್ಕ ಮಾವನ ಮೇಲೆ ಎಳ್ಳಷ್ಟು ಇಲ್ಲವೆಂದಾಯಿತು. ರನ್ನ ರನ್ನ, ಹೀಗೇಕೆ ಮಾಡ್ತಿರುವೆ ರನ್ನ ನೀನು? ನಾನು ನಿನ್ನ ಮೇಲೆ ಅದೆಷ್ಟು ಅದಮ್ಯವಾದ ಪ್ರೀತಿ ಇಟ್ಟುಕೊಂಡಿದ್ದೇನೆ ಗೊತ್ತಾ? ನೀನಂದ್ರೆ ನನಗೆ ಪಂಚ ಪ್ರಾಣ ಕಣೆ, ಪಂಚ ಪ್ರಾಣ. ನೋಡು, ಅಣ್ಣನ ಮಾತನ್ನ ನೀನು ಕೇಳಕ್ಕೆ ಹೋಗಬೇಡ. ನೀನು ನನ್ನನ್ನು ಮದುವೆ ಆಗಿಬಿಟ್ರೆ ನಾನು ಕುಡಿತ ದುಶ್ಚಟಗಳನ್ನೆಲ್ಲ ಬಿಟ್ಟು ನಿನ್ನನ್ನ ಹೂವಿನ ಹಾಗೆ ಹೂವಿನ ಹಾಗೆ ನೋಡಿಕೊಳ್ತೀನಿ ನನ್ನ, ಹೂವಿನ ಹಾಗೆ ನೋಡಿಕೊಳ್ತೀನಿ.
ನೋಡು ಮಾವ, ನನಗೆ ಮದುವೆ ವಿಷಯದಲ್ಲಿ ಒತ್ತಾಯ ಮಾಡಕ್ ಹೋಗ್ಬಿಡಿ. ನನಗೆ ಆದ ಕನಸು, ಆಸೆಗಳನ್ನ, ಆಕಾಂಕ್ಷೆಗಳನ್ನ ಹೊತ್ತಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಸುಡೋ ಪ್ರಯತ್ನನ ನೀವು ಮಾಡಬೇಡಿ ಮಾವ, ದಯವಿಟ್ಟು.
ಇಲ್ಲ ರನ್ನ, ನಿನ್ನ ಆಸೆ ಕನಸುಗಳಿಗೆ ನಾನು ಯಾವತ್ತೂ ಅಡ್ಡಿ ಬರಲ್ಲ.
ನಿನ್ನ ಸಂತೋಷವೇ ನನಗೆ ಸಂತೋಷ. ನಾನೇ ಜೊತೆಯಾಗಿದ್ದುಕೊಂಡು ಎಲ್ಲವನ್ನು ಸಾಕಾರಗೊಳಿಸಿಬಿಡುತ್ತೇನೆ. ಆದರೆ ನನ್ನನ್ನ ಮದುವೆಯಾಗಲ್ಲ ಅಂತ ಮಾತ್ರ ಹೇಳ್ಬೇಡ ರನ್ನ, ಹೇಳ್ಬೇಡ.
ದಯಮಾಡಿ ನನ್ನ ಮಾತುಗಳನ್ನ ಅರ್ಥ ಮಾಡ್ಕೊಳ್ಳಿ ಮಾವ. ಒತ್ತಾಯದ ಮದುವೆ ಯಾವತ್ತೂ ಚೆನ್ನಾಗಿರೋದಿಲ್ಲ ನೋಡಿ. ನನ್ನ ಜೀವನ ಹಾಳು ಮಾಡಬೇಡಿ ಮಾವ, ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡಿ.
ನೋಡು ರನ್ನ, ನಾನೇನು ನಿನ್ನ ಭಯಪಡಿಸುತ್ತಿಲ್ಲ. ಪ್ರೀತಿಯಿಂದ ಸೊಸೆ ಅಂತ ಒತ್ತಾಯ ಮಾಡಿಬಿಡ್ತೀನಿ ಅಷ್ಟೇ. ರನ್ನ, ರನ್ನ, ನನ್ನ ಮನಸ್ಸನ್ನ ನೀನು ಅರ್ಥ ಮಾಡಿಕೊ ರನ್ನ, ಅರ್ಥ ಮಾಡಿಕೋ.
ನಿಲ್ಸು ಮಾವ ನಿನ್ನ ಮಾತುಗಳನ್ನೆಲ್ಲ. ಮಾವ, ನನಗೆ ಒಪ್ಪಿಗೆ ಇಲ್ಲ. ದಯಮಾಡಿ ನಿನ್ನ ಕೈ ಮುಗಿದು ಬೇಡ್ಕೋತೀನಿ, ನನ್ನ ಬಿಟ್ಬಿಡು ಮಾವ.
ಅಂದರೆ ಇದೇ ನಿನ್ನ ಕೊನೆಯ ನಿರ್ಧಾರವೇ? ಅಂದರೆ ನನ್ನ ಪವಿತ್ರ ಪ್ರೀತಿಗೆ ಬೆಲೆಯೇ ಇಲ್ಲವೇ? ನಿನಗೆ ನಿನ್ನ ಸ್ವಾರ್ಥವೇ ಮೇಲಾಗಿ ಹೋಯ್ತದೆ. ರನ್ನ, ರನ್ನ, ಒಂದಂತೂ ಸತ್ಯ ರನ್ನ, ಸತ್ಯ. ನೀನಿಲ್ಲದೆ ನಾನು ಬದುಕಲ್ಲ, ಬದುಕಲ್ಲ, ಬದುಕಲ್ಲ. ನಿನ್ನನ್ನ ಇನ್ನೊಬ್ಬನಿಗೆ ಬಿಟ್ಟುಕೊಟ್ಟು ನಾನು ನಿಸ್ವಾರ್ಥಿಯಾಗಿ ಸತ್ತು ಹೋಗುವುದಕ್ಕಿಂತ ನಿನ್ನನ್ನು ಪಡೆದುಕೊಂಡ ಸ್ವಾರ್ಥಿಯಾಗಿ ನಾನು ಬಾಳುವುದೇ ಮೇಲು. ಆದರೆ ಇದಕ್ಕಿರುವ ದಾರಿ ಯಾವುದು? ಯಾವ ದಾರಿ? ಓ, ಅದೇ ದಾರಿ, ತಪ್ಪು ಒಪ್ಪುಗಳ ತರ್ಕವಿಲ್ಲದ ದಾರಿ. ಯಾವ ದಾರಿ? ಅದೇ ದಾರಿ. ಬಾರಣ್ಣ, ಬಾ.
ನನ್ನಿಂದ ಎಂಥ ತಪ್ಪಾಗೋಯ್ತು ಈ ಮನೆಯಲ್ಲಿ, ನನ್ನಿಂದ ಎಂಥ ಪ್ರಮಾದವಾಗಿ ಹೋಯ್ತು. ಕುಡಿದ ನಶೆಯಲ್ಲಿ ನಾನೆಂಥ ಪ್ರಮಾದ ತಪ್ಪು ಮಾಡಿಬಿಟ್ಟೆ. ಛೇ ಛೇ, ಅಯ್ಯೋ, ನಾನೆಂಥ ತಪ್ಪು ಮಾಡಿಬಿಟ್ಟೆ. ರನ್ನ, ರನ್ನ, ಪ್ಲೀಸ್ ರನ್ನ, ನನ್ನಿಂದ ಕುಡಿದ ನಶೆಯಲ್ಲಿ ತಪ್ಪಾಗಿ ಹೋಯ್ತು ರನ್ನ, ತಪ್ಪಾಗಿ ಹೋಯ್ತು ರನ್ನ, ತಪ್ಪಾಗಿ ಹೋಯ್ತು. ಅಯ್ಯೋ, ತಲತಲಾಂತರದಿಂದ ಮರ್ಯಾದೆಯ ಮಂದಿರ ಎಂದು ಕರೆಸಿಕೊಂಡ ನಮ್ಮ ಮನೆತನದಲ್ಲಿ ನಾನು ಕೆಟ್ಟ ಕೆಲಸ ಮಾಡಿಬಿಟ್ಟೆ. ಕುಡುಕನಾಗಿ ಯಾರ ಮಾತು ಕೇಳಿ ನಾನೆಂತ ಕೆಟ್ಟ ಕೆಲಸ ಮಾಡಿಬಿಟ್ಟೆ. ನನ್ನ ತಪ್ಪಿಗೆ ರನ್ನ, ರನ್ನ, ನನ್ನನ್ನು ಕ್ಷಮಿಸಿ ಬಿಡು ರನ್ನ, ಕ್ಷಮಿಸಿ ಬಿಡು. ಕುಡಿದ ಅಮಲಿನಲ್ಲಿ ನನ್ನ ದೊಡ್ಡ ತಪ್ಪು ಮಾಡಿಬಿಟ್ಟೆ ರನ್ನ, ತಪ್ಪು ಮಾಡಿಬಿಟ್ಟೆ. ಕ್ಷಮಿಸಿ ಬಿಡು ರನ್ನ, ನನ್ನನ್ನು ಕ್ಷಮಿಸಿ ಬಿಡು ರನ್ನ.
ನನ್ನನ್ನ ಮದ್ವೆ ಆಗ್ಬೇಕು ಅಂತ ಈ ರೀತಿ ಸಂಚು ಹೂಡಿ ನನ್ನ ನೀಚ ಬುದ್ಧಿನು ಈ ಹೇಸಿ ಕೃತ್ಯನ ತೋರಿಸ್ಬಿಟ್ಟಲ್ಲ ಮಾವ. ನನ್ನ ಮಾವನಿಗೆ ಮಕ್ಕನ ಹೇಗ್ ತೋರಿಸ್ಲಿ? ಈ ಊರ ಜನಕ್ಕೆ ನನ್ನ ಮಕ್ಕನ ಹೇಗ್ ತೋರಿಸ್ಲಿ ಮಾವ? ಈ ನನ್ನ ಬಾಳನ್ನೇ ಹಾಳು ಮಾಡ್ಬಿಟ್ಟಲ್ಲ ಮಾವ. ಅಯ್ಯೋ ದೇವ್ರೇ, ನನಗೆಂತ ಶಿಕ್ಷೆ ಕೊಟ್ಟಪ್ಪ ನೀನು, ನನಗೇನ್ ಮಾಡ್ಲಪ್ಪ ದೇವ್ರೇ?
ರಣ್ಣ, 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 ರಣ್ಣ. ನೋಡು, ಎಷ್ಟು ಹೊತ್ತರೂ ಪ್ರಯೋಜನವಿಲ್ಲ ರಣ್ಣ, ಪ್ರಯೋಜನವಿಲ್ಲ. ಆತತಾಯ್ತು, ಮುಂದಿನ ದಾರಿ ವಿಚಾರ ಮಾಡು ರಣ್ಣ, ಮುಂದಿನ ದಾರಿ ವಿಚಾರ ಮಾಡು. ನೋಡು, ಅಣ್ಣನಂತೂ ನಮ್ಮಿಬ್ಬರ ಮದುವೆಗೆ ಖಂಡಿತ ಒಪ್ಪಲಾರ. ಅಣ್ಣ, ನಿನ್ನ ಶೀಲ ಹಾಳಾದ ವಿಷಯವನ್ನು ಕೂಡ ಅಣ್ಣನ ಮುಂದೆ ಹೇಳುವಂತಿಲ್ಲ ರಣ್ಣ, ಹೇಳುವಂತಿಲ್ಲ. ಮನೆಯ ಮರ್ಯಾದೆ ಪ್ರಶ್ನೆ ರಣ್ಣ, ಮರ್ಯಾದೆ ಪ್ರಶ್ನೆ. ನೋಡು ನೋಡು, ನೀವು ಅಂದ್ರೆ ಇವತ್ತೇ ಇವತ್ತು ಯಾವುದಾದೊಂದು ದೇವಸ್ಥಾನಕ್ಕೆ ಹೋಗಿ ಮದುವೆಯಾಗಿ ಬಂದು ಬಿಡೋಣ. ಸ್ವತಃ ನೀನೇ ಒಪ್ಪಿಕೊಂಡು ಮನಸ್ಸಾರೆ ತಾಳಿ ಕಟ್ಟಿಸಿಕೊಂಡಿದ್ದೇನೆಂದು ನಮ್ಮ ಅಣ್ಣನಂದೆ ಒಪ್ಪಿಕೊಂಡು ಬಿಡೋರಣ್ಣ. ವಿಧಿ ಇಲ್ಲದೆ ಅವನು ಸುಮ್ಮನಾಗಿ ಬಿಡುತ್ತಾನೆ. ನೋಡು ನೋಡು, ಈ ದಾರಿ ಬಿಟ್ಟರೆ ಬೇರೆ ಯಾವ ದಾರಿ ಇಲ್ಲ ರಣ್ಣ. ರಣ್ಣ, ಈಗ ನೀ ನೀಡುವ ಹೆಜ್ಜೆಯ ಮೇಲೆ ನಿನ್ನ ಬಾಳಿನ ಭವಿಷ್ಯ ಹಾಳಾಗಿದೆ ರಣ್ಣ, ಭವಿಷ್ಯ ಹಾಳಾಗಿದೆ. ವಿಚಾರ ಮಾಡು, ಬೇಗ ನಿರ್ಧಾರ ಮಾಡು ರಣ್ಣ, ಬೇಗ ನಿರ್ಧಾರ ಮಾಡು.
ಹೌದು, ಇವರು ಹೇಳುವುದು ಸರಿಯಾಗಿದೆ. ನಡತೆ ಕೆಟ್ಟೋಳು ಅನ್ನಿಸ್ಕೊಳ್ಳೋದಕ್ಕಿಂತ, ನನ್ನ ಪ್ರೇಮ್ಗೆ ಮೋಸ ಮಾಡೋದಕ್ಕಿಂತ ಇವರನ್ನ ಮದುವೆ ಆಗಿ ಮನೆಯಲ್ಲಿ ಒಪ್ಸೋದೇ ಒಳ್ಳೆಯದು. ಪ್ರೇಮ್, ದಯವಿಟ್ಟು ನನ್ನನ್ನು ಕ್ಷಮಿಸು ಪ್ರೇಮ್. ಮನಸಾರ ನಿನ್ನ ಪ್ರೀತಿ ಮಾಡಿ ನಾನೇ ಸ್ವತಃ ನಿನಗೆ ಮೋಸ ಮಾಡುವಂತಾಯ್ತಲ್ಲ ಪ್ರೇಮ್. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಪ್ರೇಮ್, ಕ್ಷಮಿಸ್ಬಿಡು.
ಅಯ್ಯೋ ದೇವರೇ, ನನಗೆಂತ ಘೋರ ಶಿಕ್ಷೆ ಕೊಟ್ಟೆ. ನಾನು ನಿನಗೆ ಏನ್ ಅನ್ಯಾಯ ಮಾಡಿದ್ದೆ ಅಂತ ನನಗೆ ಶಿಕ್ಷೆ ಕೊಟ್ಟಪ್ಪ ನೀನು.
ಯಾರನ್ನ ಅಣ್ಣ ಅತ್ತಿಗೆರು ಬರೋ ಮುಂಚೆ ನಾವು ಹೋಗಿ ಬಿಡೋಣ ಬಾರಣ್ಣ. ಇನ್ನು ಎಷ್ಟು ಅಂತ ಅಳವೆ ನೋಡ, ಎಂದೇ ಕೊನೆ. ಯಾವತ್ತೂ ನಿನ್ನ ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ಕೂಡ ಬರಬಾರ್ದು ನನ್ನ ಹಾಗೆ ನಾನು ನೋಡಿಕೊಳ್ತೀನಿ. ಇದು ನನ್ನ ಪ್ರಾಮಿಸ್, ನನ್ನ ಆಣೆಯಾಗಿ, ನಿನ್ನ ಆಣೆಯಾಗಿ. ಬಾರಣ್ಣ, ಪ್ಲೀಸ್ ರನ್ನ, ಬಾರಣ್ಣ. ರನ್ನ, ಗಟ್ಟಿ ಮನಸ್ಸು ಮಾಡಿ ದಿಟ್ಟ ಹೆಜ್ಜೆ ಇಟ್ಟು ಬಿಡು. ಬಾ ಹೋಗೋಣ, ಎಲ್ಲ ಒಳ್ಳೆದಾಗುತ್ತೆ. ಬಾರಣ್ಣ.